Hi friends, good morning, welcome to my channel. ಇವತ್ತು ಬಂದು ಸೋಮವಾರ, ಇನ್ನು ಟೈಮ್ ಬಂದು ನಾಲ್ಕು ಮುಕ್ಕಾಲಾಗಿತ್ತು ನಾನು ವೀಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ. ಇನ್ನು ಇಷ್ಟು ಬೇಗ ಎದ್ದೊಳ್ಬೇಕಂದ್ರೆ ಸ್ವಲ್ಪ ಕಷ್ಟನೇ ಆಗುತ್ತೆ ಒಂದೊಂದು ಸರಿ, ಆದರೆ ಏನು ಮಾಡೋದು, ಎದ್ದೊಳಬೇಕು. ಇನ್ನು ಕುಡಿಯೋ ನೀರು ಬಿಡ್ತಾರೆ, ಒಂದೊಂದು ದಿನ ನಾಲ್ಕು ಗಂಟೆಗೆ ಬಿಟ್ಬಿಡ್ತಾರೆ. ಎಚ್ಚರಿಕೆ ಆದ್ರಂತೂ ಎದ್ದು ಹಿಡಿಬೋದು, ಮಲ್ಕೊಂಬಿಟ್ರಂತ ಹೊತ್ತು ನೀರೇ ಇರಲ್ಲ. ಅದಕ್ಕೋಸ್ಕರ ಕುಡಿಯೋ ನೀರು ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಎದ್ದಿದ್ದೀವಿ. ಇವತ್ತು ಬಂದು ಸೋಮವಾರ ಅಲ್ಲ, ನಮ್ಮದು ನಾಗರ ಪಂಚಮಿ ಇದೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಒಟ್ಟಾಗಿ ನಾಗರ ಪಂಚಮಿ ಮಾಡ್ತಾರೆ ಊರಲ್ಲಿ. ಅದಕ್ಕೆ ಎಲ್ಲರೂ ಕೂಡ ಅಷ್ಟೊತ್ತಿಗೆ ಎದ್ದಿದ್ದಾರೆ. ಎದ್ಬಿಟ್ಟು ಇನ್ನು ಚಿಕ್ಕಮ್ಮ ನಾನು ಕೂಡ ನೀರೆಲ್ಲ ಹಿಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇನ್ನು ನಲ್ಲಿ ನೀರು ಬರ್ತಾ ಇತ್ತು, ಇದು ಓಪನ್ ಮಾಡಿ ಇಟ್ಟಿದ್ದೀವಿ, ಎಷ್ಟು ಬರುತ್ತೋ ಅಷ್ಟು ಬರಲಿ ಅಂತೇಳ್ಬಿಟ್ಟು. ಈ ಕಡೆ ನೋಡ್ತಾ ಇರ್ಬೋದು, ನಮ್ಮ ಹೂವಿನ ಗಿಡದಲ್ಲಿ ಆಗಲೇ ಹೂವನೇ ಇಲ್ಲ. ಎದ್ದು ನೋಡ್ತಾ ಇದ್ವಿ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ಬಿಟ್ಟು ಕಿತ್ಕೊಡೋಣ ಅಂತಂದರೆ ಆಗಲೇ ನಾವು ಎದ್ದೊಳೋಷ್ಟೊತ್ತಿಗೆ ಆಗಲೇ ಕಿತ್ಕೊಂಡು ಹೋಗ್ಬಿಟ್ಟಿದ್ರು. ಅಸಲು ಹೂವನೇ ಇರಲಿಲ್ಲ ಅದರಲ್ಲಿ, ಅಲ್ಲೊಂದು ಅಲ್ಲೊಂದು ಇತ್ತು ಅಷ್ಟೇ. ತುಂಬ ಬೇಜಾರಾಗ್ಬಿಡ್ತು ಎದ್ದ ತಕ್ಷಣನೇ. ಇನ್ನು ಹೂವು ಬೇಕಾಗಿತ್ತು, ಸಿಗ್ಲಿಲ್ಲಲ್ವಾ ಬಿಡು, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಇನ್ನು ಕುಡಿಯೋ ನೀರು ಕೂಡ ತಂದುಬಿಟ್ಟು ಎಲ್ಲ ಇಳಿಸಿ ಅದು ಶಾಲೆಲ್ಲ ಒದಿಸಿದ್ವಿ. ಆಮೇಲೆಲ್ಲ ತೊಳೆದ್ಬಿಟ್ಟು ಕ್ಯಾನ್ ನೀರು ಎಲ್ಲ ತುಂಬಿಸೋಣ ಅಂತ ಹೇಳ್ಬಿಟ್ಟು ಇವಾಗ ತುಂಬಿಸೋಣ ಅಂತಂದರೆ ನನ್ನ ಮಗ ಕೂಡ ಮಲ್ಕೊಂಡಿದ್ದ. ಇನ್ನೊಂದು ಸ್ವಲ್ಪ ಸೌಂಡ್ ಮಾಡೋಂಗಿಲ್ಲ, ಹಂಗೆ ಎದ್ಬಿಡ್ತಾನೆ ಅಂತ ಹೇಳಿ ನಾನೇನು ಕೂಡ ಸೌಂಡ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ನೀರೆಲ್ಲ ಹಿಡ್ದಿದ್ದಾಯಿತು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಅದು ಇದು ಎಲ್ಲ ಕೆಲಸ ಮಾಡಿಕೊಂಡು ಕಸ ಎಲ್ಲ ಗೂಡಿಸ್ಬಿಟ್ಟು ಬಾಗಿಲೆಲ್ಲ ತೊಳೆದು ಸ್ವಲ್ಪ ಕೆಲಸ ಮುಗಿಸ್ಕೊಂಡ್ವಿ. ಇನ್ನೊಂದು ಸ್ವಲ್ಪ ಆಗಲೇ ಬೆಳಗಾಯಿತು. ಇನ್ನು ಬೆಳಗಾದ ತಕ್ಷಣ ಇಲ್ಲಿ ಸಾಂಬಾರು ಎಲ್ಲ ಮಾಡೋದಕ್ಕೆ ಚಿಕ್ಕಮ್ಮ ಶೇಂಗಾ ಬೀಜ ಖಾಲಿಯಾಗಿತ್ತು ಆವಾಗ ತಾನೇ, ಇನ್ನು ಎಲ್ಲ ಸುಲ್ಕೊತಾ ಇದ್ದಾರೆ. ಇವಾಗ ಇವತ್ತು ಬಂದು ಸ್ವೀಟ್ ಮಾಡ್ಬೇಕು ಮನೇಲಿ, ಪಾಯಸ ಅನ್ನ ಸಾಂಬಾರು ಮಾಡಬೇಕಲ್ಲ, ಅದಕ್ಕೋಸ್ಕರ. ಇನ್ನು ನಮ್ಮ ಗುಂಡ ಕೂಡ ಎದ್ದಿದ್ದ, ಎದ್ದಿದ ತಕ್ಷಣವೇ ನಾನು ಕೂಡ ನೆಲ ಎಲ್ಲ ಒರೆಸ್ಬಿಟ್ಟು ಇನ್ನು ಸ್ನಾನ ಮಾಡಿ ನೆಲ ಎಲ್ಲ ಒರೆಸಿ ಸ್ವಲ್ಪ ಕೆಲಸ ಇತ್ತು ಎಲ್ಲ ಮುಗಿಸ್ಕೊಂಬಿಟ್ಟು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಇವಾಗ. ಇನ್ನು ಎಲ್ಲ ಆಯಿತು. ಎದ್ದ ತಕ್ಷಣ ಫಸ್ಟು ಟೀಗೆ ಇಡ್ತಾಯಿದ್ದೀನಿ ಇವಾಗ. ಸ್ನಾನ ಎಲ್ಲ ಆಗಿ ಸ್ಟವ್ ಎಲ್ಲ ತೊಳೆದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಟೀ ಮಾಡೋಣ ಅಂತ ಟೀಗೆ ಇಡ್ತಾಯಿದ್ದೀನಿ. ನಾವಂತೂ ಏನು ಮುಟ್ಟೋ ಹಾಗೆ ಇಲ್ಲ, ಇನ್ನು ಒಂದೊತ್ತು ಅಂದಮೇಲೆ ಎಲ್ಲ ಕೂಡ ಒಂದೊತ್ತು ಮೇಲೇ ಮಾಡಬೇಕು. ಇನ್ನು ಅದಕ್ಕೋಸ್ಕರ ನನ್ನ ಮಗ ಕೂಡ ಒಂದೊತ್ತಿರ್ತಾನೆ. ನಿಜವಾಗ್ಲೂ ಒಂಥರ ಏನೋ ದೇವ್ರ ಭಕ್ತಿ ಅಂದರೆ ಎಷ್ಟು ನೋಡಿ, ಯಾವಾಗಲೂ ಕೂಡ ಎದ್ದ ತಕ್ಷಣನೇ ಒಂದೊಂದು ಸತಿ ಮಮ್ಮು ಅನ್ನೋದು, ಇಲ್ಲ ಅದು ಕೊಡು ಇದು ಕೊಡು ಅನ್ನೋದು ಹತ್ರ ಎಲ್ಲ ಮಾಡ್ತಾ ಇರ್ತಾನೆ. ನಾನು ಹೋದ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀನಿ ಅವನ್ನ ಒಂದೊತ್ತು ಇಡ್ಸೋದಕ್ಕೆ. ಇವಾಗ ನೋ ಇವತ್ತು ಎರಡನೇ ವರ್ಷ ನಾನು ಮಾಡ್ತಾ ಇರೋದು. ಅಸಲು ಪೂಜೆಯಲ್ಲಿ ಆಗೋವರೆಗೂ ನನಗೆ ಅದು ಬೇಕು ಇದು ಬೇಕಂತ ಅಸಲು ಅವನು ಹಠನೇ ಮಾಡೋದಿಲ್ಲ. ಆದರೂ ನೀವು ಅನ್ಕೋಬೋದು ಇಷ್ಟು ಚಿಕ್ಕ ಹುಡುಗನ ನೀವು ಒಂದೊತ್ತು ಇಡ್ತಿದ್ದೀರಾ ಅಂತೇಳ್ಬಿಟ್ಟು. ನಿಜ ಏನು ಗೊತ್ತಾ, ಅಟ್ಲೀಸ್ಟ್ ಹಾಲು ಕುಡಿಬೋದು, ಫ್ರೂಟ್ಸ್ ತಿನ್ಬೋದು, ಎಲ್ಲ ಕೂಡ ಇರುತ್ತೆ ಮಕ್ಳಿಗೆ ಆಪ್ಷನ್ಸು. ಬಟ್ ನಾನು ಕೂಡ ಏನು ಕೂಡ ಮುಟ್ಟಿರಲಿಲ್ಲ, ಮುಟ್ಟೋದು ಇಲ್ಲ ಅಮ್ಮ ಪೂಜೆಲಿ ಆಗೋವರೆಗೂ. ಇಬ್ಬರು ಕೂಡ ಇದ್ದೀವಿ, ಅವನು ಇರಬೇಕು. ಏನಕ್ಕಂದರೆ ಇವಾಗಿಂದ ಕೂಡ ಅಭ್ಯಾಸ ಮಾಡಿಸ್ಬೇಕೆಲ್ಲ ಕೂಡ. ಹಳ್ಳಿ ಕಡೆ ಅಷ್ಟೇ ಫ್ರೆಂಡ್ಸ್, ಹಳ್ಳಿ ಕಡೆ ಆಗಲಿ ಸಿಟಿ ಕಡೆ ಆಗಲಿ ನಾಗರ ಪಂಚಮಿ ಅಂತಂದರೆ ಮನೆಯಲ್ಲಿ ಯಾರು ದೊಡ್ಡ ಮಕ್ಳು ಇರ್ತಾರೋ, ದೊಡ್ಡವರು ಮನೆಗೆ ದೊಡ್ಡ ಮಗ ಆಗಲಿ ದೊಡ್ಡ ಮಗಳಾಗಲಿ ಇರೋವರೆಗೂ ಆಗಲಿ ಅವರು ಒಂದೊತ್ತು ಕಂಪಲ್ಸರಿ ಇರಲೇಬೇಕು, ಅದು ಸಂಪ್ರದಾಯ. ಇವಾಗಿಂದನೂ ಅಭ್ಯಾಸ ಮಾಡಿಸ್ತಾ ಇದ್ದೀನಿ ನನ್ನ ಮಗನಿಗೆ. ಆರಾಮ್ಸೆ ಇರ್ತಾನೆ ಆಟ ಆಡ್ಕೊಂಡು, ಏನೂ ಕೂಡ ಕೇಳಲ್ಲ. ಇದಕ್ಕೆ ಇವಾಗಿಂತ ಹೋದ ವರ್ಷ ಇನ್ನೂ ಚಿಕ್ಕವನು ಅವನು, ಅವಾಗೂ ಕೂಡ ಅವತ್ತಂತೂ ಏನೇನು ಕೇಳಿರಲಿಲ್ಲ, ಹಠ ಸಮೇತ ಮಾಡಿರಲಿಲ್ಲ. ಆಟ ಆಡ್ಕೊಂಡು ಎಷ್ಟು ಚೆನ್ನಾಗಿ ಅವನು ಇದು ಮಾಡ್ತಿದ್ದೆ ಅಂದರೆ ಆಗಲೇ ಗೊತ್ತಾಗ್ಬಿಡುತ್ತೆ ಏನು ಎತ್ತ ಅಂತೇಳ್ಬಿಟ್ಟು.
ಇನ್ನು ಅದಕ್ಕೋಸ್ಕರ ಆಗಲೇ ಫ್ರೂಟ್ಸ್ ಎಲ್ಲ ತಂದಿಟ್ಟಿದ್ದೆ, ಅಟ್ಲೀಸ್ಟ್ ಕೇಳಿದರೆ ತಿನ್ನಿಸ್ಬಿಡೋಣ ಅಂತ ಹೇಳಿ. ಅಷ್ಟೊಂದು ಒಂದು ಹೊತ್ತಂದರೆ ತೀರ ಅಷ್ಟೊಂದು ಉಪವಾಸ ಇಡೋದಿಲ್ಲ ಮಕ್ಕಳನ್ನ ಮಾತ್ರ, ಏನಾದರೂ ತಿಂದರೆ ತಿನ್ಸೋಣ ಅಂತ ಹೇಳ್ಬಿಟ್ಟು ನಾವೆಲ್ಲ ಕೂಡ ಮುಂಚೆನೇ ಪ್ರಿಪೇರ್ ಮಾಡಿಕೊಂಡು ಎಲ್ಲ ಇದು ಮಾಡ್ತೀವಿ. ಬಟ್ ಏನು ಕೇಳಿಲ್ಲಲ್ವ ಸದ್ಯ ಅಂತ ಹೇಳ್ಬಿಟ್ಟು ಇನ್ನು ನನಗೂ ಕೂಡ ಖುಷಿ ಆಯಿತು ಬಿಡು ಅಂತ ಹೇಳ್ಬಿಟ್ಟು. ಅಟ್ಲೀಸ್ಟ್ ಹಾಲು ಕೊಡೋಣ ಅಂದರೂ ಕೂಡ ಹಾಲು ಕೂಡ ಕುಡಿಲಿಲ್ಲ ಅವನು. ಆದರೂ ಕೂಡ ಬೇಗ ಎದ್ಬಿಟ್ಟು ಕೆಲಸಗಳೆಲ್ಲ ಮುಗಿಸ್ಕೊಂಡು ನಾವು ಏನಿಲ್ಲ ಅಂದರೂ ಒಂದು ಹತ್ತುವರೆ ಒಳಗೆ ಪೂಜೆ ಎಲ್ಲ ಮುಗಿಸ್ಬಿಟ್ವಿ ಕರೆಕ್ಟಾಗಿ ಊಟ ಟೈಮ್ ಸರಿಯಾಗಿ. ಇನ್ನು ಬೆಳಗ್ಗೆ ಏನಾದರೂ ಖಾಲಿ ಹೊಟ್ಟೆ ಇರುತ್ತಲ್ಲ, ಏನಾದರೂ ತಿಂತಾರೆ ಅಂದ್ಕೊಂಡು, ಬಟ್ ಏನು ತಿನ್ನಲಿಲ್ಲ. ಸರಿ ಬಿಡು ಅಂದ್ಕೊಂಡ್ಬಿಟ್ಟು ಇನ್ನು ಟೀ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದುಬಿಟ್ಟು ತಲೆ ತಿಂತಾ ಇದ್ದೇನೆ ಸುಮ್ಮನೆ. ನಾಳೆ ಜಾತ್ರೆ ಇದೆ ಮಂಗಳವಾರ, ಜಾತ್ರೆಗೆ ಹೋಗೋಣ, ಅದು ಜೆ ಸಿ ಬಿ ಬೇಕು, ನಂಗೆ ಟ್ಯಾಕ್ಟ್ರ್ ಬೇಕು, ಅದು ಬೇಕು ಇದು ಬೇಕಂತ ಸುಮ್ಮನೆ ಕೇಳ್ತಾ ಇರ್ತಾನೆ. ಸರಿಯಪ್ಪ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೆ. ಹುಷಾರಿರ್ಲಿಲ್ಲ ಪಾಪ, ಇವಾಗ ಪರವಾಗಿಲ್ಲ, ಚೆನ್ನಾಗಿದ್ದಾನೆ. ಇವಾಗ ಫುಲ್ಲು ಕ್ಲಿಯರ್ ಆಗಿದೆ, ಜ್ವರ ಏನೂ ಇಲ್ಲ, ಸ್ವಲ್ಪ ನೆಗಡಿ ಇದೆ. ಅದು ಇದು ತಿಂತಾ ಇರ್ತಾನೆ, ಸೀಬೆಕಾಯಿ ಅಂತೆ ಬಾಳೆಹಣ್ಣು ಅದು ಇದು ಸ್ವಲ್ಪ ತಿಂತಾ ಇರ್ತಾನೆ ಹಣ್ಣು ಐಟಮು. ಅದಕ್ಕೋಸ್ಕರ ಸ್ವಲ್ಪ ನೆಗಡಿ ಹೋಗಿಲ್ಲ ಜಾಸ್ತಿ, ಹಂಗೆ ಇದೆ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ಚಿಕ್ಕಪ್ಪರಿಗೆ ಅವ್ರು ಎಲ್ಲರಿಗೂ ಕೂಡ ಟೀ ಮಾಡ್ತಾ ಇದ್ದೀನಿ ಸದ್ಯಕ್ಕೆ. ಇವಾಗ ಟೀ ಎಲ್ಲ ಮಾಡಿಬಿಟ್ಟು ಇನ್ನು ಪಾಯಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಚಿಕ್ಕಮ್ಮ ಬಂದು ಹೊರಗಡೆ ಮನೆಯಲ್ಲಿ ಅವರು ಸಾಂಬಾರು ಅನ್ನ ಮಾಡ್ತೀನಿ, ಸ್ವಲ್ಪ ಪಾಯಸ ಮಾಡು ಅಂತ ಹೇಳ್ಬಿಟ್ಟು. ಇನ್ನು ಪಾಯಸ ಅಂದರೆ ಸ್ವಲ್ಪ ಒಂದು ಕಾಲು ಕೆ ಜಿಯಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಹೆಸರುಬೇಳೆ ಪಾಯಸ ಮಾಡೋಣ ಅಂತೇಳ್ಬಿಟ್ಟು. ಹೇಳ್ಬೇಕಂದ್ರೆ ನಾಗರ ಪಂಚಮಿಗೆ ಇದು ಅಕ್ಕಿ ಪಾಯಸ ಮಾಡಿದ್ರೇ ಶ್ರೇಷ್ಠ. ಯಾವಾಗಲೂ ಕೂಡ ನಾವು ನಮ್ಮಮ್ಮ ಅವರೆಲ್ಲ ಇದ್ದಾಗಂತೂ ನಾವು ಚಿಕ್ಕವರಿದ್ದಾಗ ಜಾಸ್ತಿ ಅಕ್ಕಿ ಪಾಯಸನೇ ಮಾಡ್ತಾ ಇದ್ದಿದ್ದು. ಪ್ರತಿಯೊಂದು ಹಬ್ಬಕ್ಕೂ ಅಕ್ಕಿ ಪಾಯಸ ಮಾಡೋರು ಅವಾಗ ಮುಂಚೆ. ಇವಾಗ ಎಲ್ಲ ಸ್ವಲ್ಪ ಚೇಂಜ್ ಆಗಿದೆ ಅಲ್ವಾ, ಬಿಡು ಇನ್ನು ಅಕ್ಕಿ ಪಾಯಸ ಏನಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹೆಸರುಬೇಳೆ ಮತ್ತು ಸ್ವಲ್ಪ ಶಾವಿಗೆ ಹಾಕ್ಕೊಂಡು ಪಾಯಸ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಸ್ವಲ್ಪ ತೆಳ್ಳಗೆ ಮಾಡಬೇಕು, ಗಟ್ಟಿಗೆ ಮಾಡಿದ್ರೆ ಅಷ್ಟೊಂದು ತಿನ್ನೋಕೆ ಇಷ್ಟ ಆಗಲ್ಲ, ಜಾಸ್ತಿ ಒಂಥರ ಮದ ಬಂದಂಗೆ ಆಗ್ಬಿಡುತ್ತೆ. ಒಂದು ಸ್ವಲ್ಪ ತೆಳುವು ಮಾಡಿದ್ರೆ ಅಟ್ಲೀಸ್ಟ್ ಲೋಟಕ್ಕೆ ಹಾಕೊಂಡು ಕುಡಿಬೋದು. ಇನ್ನು ಹೆಸರುಬೇಳೆ ಶಾವಿಗೆ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡೆ. ಹುರ್ಕೊಂಡ್ಬಿಟ್ಟು ಇನ್ನು ಇಲ್ಲಿ ಇಟ್ಟಿದ್ದೀನಿ, ಸ್ವಲ್ಪ ಬೇಯೋಕೆ ಇಟ್ಟಿದ್ದೀನಿ. ಬೇಯೋಕೆ ಇಟ್ಬಿಟ್ಟು ಈ ಕಡೆ ಬೆಲ್ಲ ಕರಗೋಕೆ ಇಟ್ಟಿದ್ದೀನಿ. ಯಾಕೆಂದರೆ ಬೆಲ್ಲದಲ್ಲಿ ಜ ಸುಮಾರು ಇದಿರುತ್ತೆ, ಧೂಳಿರುತ್ತೆ, ಮತ್ತು ಏನಾದ್ರು ಸ್ವಲ್ಪ ಕಡ್ಡಿ ಕಸ ಜಾಸ್ತಿ ಇರುತ್ತೆ. ನಾವು ಡೈರೆಕ್ಟಾಗಿ ಇದಕ್ಕೆ ಬೇಳೆಗೆ ಹಾಕೋಕ್ಕಿಂತ ಈ ಥರ ಸಪ್ರೇಟಾಗಿ ನಾವೆಲ್ಲ ಸ್ವಲ್ಪ ಚೆನ್ನಾಗಿ ಕರಗಿಸ್ಬಿಟ್ಟು ಅದರೆಲ್ಲ ಹಾಕಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಎಲ್ಲ ಮಾಡ್ಕೊಂಡು ಈ ಕಡೆ ಬಂದು ಇವಾಗ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಕೊಬ್ಬರಿ ಮತ್ತು ಏಲಕ್ಕಿ ಲವಂಗ ಅವೆಲ್ಲ ಕೂಡ ಹಾಕಿದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ ಏಲಕ್ಕಿ ಹಾಕಿ, ಏಲಕ್ಕಿ ಮತ್ತು ಲವಂಗ ಹಾಕಿದ್ರೆ ಟೇಸ್ಟ್ ಒಂಥರ ಡಿಫ್ರೆಂಟಾಗಿ ಬರುತ್ತೆ. ಅದಕ್ಕೋಸ್ಕರ ಅವನ್ನು ಕೂಡ ಹಾಕ್ಬಿಟ್ಟು ಇವಾಗ ಎಲ್ಲ ಕೂಡ ಮುಕ್ಕಾಲು ಪರ್ಸೆಂಟ್ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿತ್ತು. ಇನ್ನು ಅದೆಲ್ಲ ಹಾಕ್ಬಿಟ್ಟು ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಇಷ್ಟು ಈ ಥರ ಇತ್ತು ಪಾಯಸ. ಇನ್ನು ಸ್ವಲ್ಪ ಒಂದು ಕುದಿ ಕುದಿಸ್ಬಿಟ್ಟು ಇಳಿಸಿದ್ರೆ ತುಂಬ ಚೆನ್ನಾಗಾಗುತ್ತೆ. ನಾವು ಅರ್ಜೆಂಟಿಗೆ ತಿನ್ನೋಕ್ಕೆ ಕುತ್ಕೊಂಡು ತಿನ್ನೋಕ್ಕಾಗಲಿಲ್ಲ ಅಂದರೂ ಕೂಡ ಒಂದು ಲೋಟದಲ್ಲಿ ಹಾಕ್ಕೊಂಡು ಆರಾಮ್ಸೆ ಕುಡಿಬೋದು. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಈ ಕಡೆ ಇವಾಗ ತಂಬಿಟ್ಟು ಮಾಡ್ತಾರೆ. ನಾಗರ ಪಂಚಮಿಗೆ ಮೇನಾಗಿ ತಂಬಿಟ್ಟು ಬೇಕು, ಅಕ್ಕಿ ತಂಬಿಟ್ಟು. ಕೆಲವರು ಎಳ್ಳು ತಂಬಿಟ್ಟು ಕೂಡ ಮಾಡ್ತಾರೆ. ನಾವು ಬಂದು ಅಕ್ಕಿ ತಂಬಿಟ್ಟು ಮಾಡ್ತಾಯಿದ್ದೀವಿ. ಎರಡು ಟೈಪ್ ಮಾಡ್ಬೋದು, ಬಟ್ ನಾವು ಜಾಸ್ತಿ ಅಕ್ಕಿದ್ರಲ್ಲೇ ಮಾಡೋದು.
ಇನ್ನು ಬೆಲ್ಲ ಎಲ್ಲ ತುರಿದ್ಬಿಟ್ಟು ಗುಂಡಿಗೆ ಹಾಕಿ ರುಬ್ಬಬೇಕು ಹೇಳ್ಬೇಕಂದ್ರೆ ಇನ್ನು ಟೈಮ್ ಇರಲಿಲ್ಲ. ಇನ್ನು ಗುಂಡ ಹತ್ರ ಅಂತೂ ತೊಳೆಯೋದಕ್ಕೆ ಜಾಸ್ತಿ ಟೈಮ್ ತೊಗೊಳುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಬೆಲ್ಲ ಎಲ್ಲ ತುರಿದ್ಬಿಟ್ಟು ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಕಲಸಿ ಇವಾಗ ಅದೆಲ್ಲ ನೀಟಾಗಿ ಮಿದ್ಕೆ ಮಾಡಿ ಇಡ್ತಾ ಇದ್ದಾರೆ. ಈ ಕಡೆ ಬಂದು ಸಾಂಬಾರು ಕೂಡ ಆಗ್ತಾಯಿತ್ತು. ಬಟಾಣಿ ಕಡಲೆಕಾಳು ನೈಟೇ ನೆನೆಸಿಟ್ಟಿದ್ವಿ. ಬೆಳಗ್ಗೆ ಎದ್ಬಿಟ್ಟು ಗಟ್ಟಿಗೆ ಸಾಂಬಾರು ಮಾಡೋಣ, ಅನ್ನಕ್ಕೂ ಚೆನ್ನಾಗಿರುತ್ತೆ ಅಂತೇಳಿ ಇವಾಗ ಬಟಾಣಿ ಮತ್ತು ಆಲೂಗೆಡ್ಡೆ, ಬದನೆಕಾಯಿ, ಕಡಲೆಕಾಳು ಎಲ್ಲ ಹಾಕ್ಬಿಟ್ಟು ಗಟ್ಟಿಯಾಗಿ ಸಾಂಬಾರಿಗೆ ಇಟ್ಟಿತ್ತು ಚಿಕ್ಕಮ್ಮ. ರೆಡಿ ಆಯಿತು. ಇನ್ನು ಸಾಂಬಾರಾಯಿತು, ಪಾಯಸ ಆಯಿತು, ಅನ್ನ ಆಯಿತು, ಎಲ್ಲನೂ ಆಯಿತು. ಇನ್ನು ರೆಡಿ ಆಗಿಬಿಟ್ಟು ಇವಾಗ ಪೂಜೆಗೆ ಹೋಗೋಣ ಅಂತೇಳ್ಬಿಟ್ಟು ಇನ್ನು ಹೊರಟಿದ್ವಿ. ಎಲ್ಲರೂ ಸ್ವಲ್ಪ ಜೊತೆಗೆ ಹೋಗೋಣ ಅಂತೇಳ್ಬಿಟ್ಟು. ಇದು ಟೈಮ್ ಬಂದು ಒಂದು ಹತ್ತು ಕಾಲಾಗಿತ್ತು ಅನಿಸುತ್ತೆ. ಅಷ್ಟರೊಳಗೆ ನಾವೆಲ್ಲರೂ ಕೂಡ ರೆಡಿ ಮಾಡ್ಕೊಂಡ್ವಿ. ಯಾಕೆಂದರೆ ಮಕ್ಕಳು ಇರೋದ್ರಿಂದ ಸ್ವಲ್ಪ ಬೇಗ ಮಾಡ್ಕೋಬೇಕಂತೇಳ್ಬಿಟ್ಟು. ಇನ್ನು ಪೂಜೆ ಕೂಡ ರೆಡಿಯಾಗಿ ಬಂದು ಇನ್ನು ನಾವು ಮತ್ತು ನಮ್ಮ ಅತ್ತಿಗೆಯರು, ಚಿಕ್ಕಮ್ಮ ಅವರೆಲ್ಲ ಕೂಡ ಒಂದು ಸತಿ ಹೋಗ್ತಾ ಇದ್ದೀವಿ. ಕೆಲವರು ಎಲ್ಲ ಬೆಳಗ್ಗೆನೇ ಮಾಡಿಬಿಡ್ತಾರೆ. ಒಟ್ಟು ಟೈಮಿಂಗ್ಸ್ ಬಂದು ಹನ್ನೆರಡು ಗಂಟೆ ಒಳಗೆ ಯಾವಾಗಾದರೂ ಮಾಡ್ಬೋದು. ಇನ್ನು ಹನ್ನೆರಡು ಗಂಟೆ ಮೇಲ್ಪಟ್ಟು ಒಂದು ಗಂಟೆ ಬಿಟ್ಟು ಒಂದು ಎರಡು ಗಂಟೆಯಿಂದ ಮತ್ತೆ ಸ್ಟಾರ್ಟ್ ಮಾಡ್ಬೋದು ಸಾಯಂಕಾಲ ಟೈಮು. ಜಾಸ್ತಿ ಜನ ಸಾಯಂಕಾಲನೇ ಮಾಡ್ತಾ ಇರ್ತಾರೆ. ಇನ್ನು ಚಿಕ್ಕ ಮಕ್ಳಿರೋರ ಮನೇಲಿ ಸ್ವಲ್ಪ ಬೇಗನೆ ಬೆಳಗ್ಗೆ ಟೈಮೇ ಮಾಡಿಬಿಡ್ತಾರೆ. ಇನ್ನು ಅವ್ರಿಗೊಂದ್ಸತಿ ನಮಗೊಂದ್ಸತಿ ಅಂತ ಇರೋದಿಲ್ಲ. ಇನ್ನು ಬೆಳಗ್ಗೆನೇ ಮಾಡಿಬಿಟ್ಟು ಮುಗಿಸ್ಬಿಡ್ತಾರೆ ಪೂಜೆ. ಇನ್ನು ಎಲ್ಲರೂ ಕೂಡ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನನ್ನ ಮಗನಿಗಂತೂ ಫುಲ್ಲು ಖುಷಿ, ಹೆಂಗೋ ಬೇಗ ಹುಷಾರಾದ ಅದೇ ಒಂದು ದೊಡ್ಡ ವಿಷಯ ಅಂತ ಹೇಳ್ಬೋದು. ಇನ್ನು ಹೋಗ್ತಾ ಇದ್ದೀವಿ. ಸ್ವಲ್ಪ ದೂರ ಆಗುತ್ತೆ ನಮ್ಮ ಮನೆಗೂ ಮತ್ತು ಹುತ್ತ ಇರೋದಕ್ಕೂ ದೂರ ಆಗುತ್ತೆ. ಇಲ್ಲಿ ಬಂದು ದುರ್ಗಮ್ಮ ದೇವಸ್ಥಾನ ಇದೆ. ಇಲ್ಲಿ ಅಲ್ಲಿ ಬಂಡೆ ದುರ್ಗಮ್ಮ ಅಂತ ಹೇಳ್ತಾರೆ ದೇವಸ್ಥಾನ ಅಲ್ಲಿದೆ. ಅಲ್ಲಿ ಬಂದು ಅದ್ರ ಆಪೋಸಿಟ್ಟು ಹುತ್ತ ಇದೆ. ಸುಮಾರು ಜನ ಆಗಲೇ ಬಂದುಬಿಟ್ಟು ಪೂಜೆ ಎಲ್ಲ ಮಾಡ್ಕೊಂಡು ಹೋಗಿದ್ರು. ಇನ್ನು ನಾವು ಇವಾಗ ಹೋಗ್ಬಿಟ್ಟು ಮಾಡ್ತಾ ಇದ್ದೀವಿ. ಕೆಲವರು ಎಲ್ಲ ನಾಗರಕಟ್ಟೆ ಇದೆ ಅಲ್ವಾ, ನಾಗರಕಟ್ಟೆಗೆ ಹೋಗಿ ಪೂಜೆ ಮಾಡ್ತಾ ಇರ್ತಾರೆ. ನಮ್ಮೂರಲ್ಲಿ ಇದೆ, ಎರಡು ಹತ್ರನೂ ಮೂರು ಹತ್ರನೇ ಇದೆ ನಾಗರಕಟ್ಟೆ. ಅಲ್ಲಿಗೆ ಹೋಗಿ ಕೆಲವರು ಪೂಜೆ ಮಾಡ್ತಾ ಇರ್ತಾರೆ. ಸ್ವಲ್ಪ ಹತ್ತತ್ರ ಇರೋರೆಲ್ಲ ಹೋಗಿ ಅಲ್ಲೇ ಪೂಜೆ ಮಾಡ್ಕೊಂಬರ್ತಾರೆ. ಬಟ್ ನಮಗೂ ನಾಗರಕಟ್ಟೆಗೂ ಸ್ವಲ್ಪ ದೂರ ಆಗುತ್ತೆ. ಅದಕ್ಕೋಸ್ಕರ ನಾವು ಹುತ್ತದಲ್ಲೇ ಯಾವಾಗಲೂ ಸುಮಾರು ವರ್ಷದಿಂದ ನಾವು ಹುತ್ತಿಗೆನೇ ನಾವು ಹಾಲು ಹಾಕೋದು. ಅದಕ್ಕೋಸ್ಕರ ನಾವು ಇಲ್ಲೇ ಮಾಡ್ತಿರ್ತೀವಿ. ಕೆಲವರು ಫಸ್ಟಿಂದನೂ ನಾಗರಕಟ್ಟೆಗೆ ಮಾಡೋರು ಕಂಪಲ್ಸರಿ ಎಷ್ಟೇ ದೂರ ಇರಲಿ ಹೋಗ್ಬಿಟ್ಟು ಅಲ್ಲೇ ಮಾಡ್ಕೊಂಬರ್ತಾ ಇರ್ತಾರೆ. ನಾವು ಬಂದು ಇಲ್ಲೇ ಮಾಡ್ತಾ ಇರ್ತೀವಿ. ಇನ್ನು ಪಾಪ ನಾಯಿಗಳಂತೂ ಕಾಯ್ಕೊಂಡಿರ್ತವೆ ತಂಬಿಟ್ಟು ಮತ್ತು ತೆಂಗಿನಕಾಯಿ ಬಿಟ್ಟೋಗೋರು ಸ್ವಲ್ಪ ತೆಂಗಿನಕಾಯಿ ಎಲ್ಲ ಬಿಟ್ಟು ಹೋಗ್ತಾರಲ್ವ, ಅದು ತಿನ್ನೋದಕ್ಕಂತೂ ಇಲ್ಲೇ ಇರ್ತಾರೆ, ಇಲ್ಲೇ ಇರುತ್ತೆ. ಈ ನಾಯಿ ನಮ್ಮ ಮನೆ ಹತ್ರ ಕೂಡ ಬರ್ತಾ ಇರುತ್ತೆ ಅವಾಗ ಅವಾಗ. ಆ ಪಾಪ ಇವಾಗ ಇಲ್ಲಿ ಬಂದಿದೆ. ಇನ್ನು ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ ಚಿಕ್ಕಮ್ಮವರೆಲ್ಲ ಕೂಡ. ಇನ್ನು ಇಲ್ಲಿ ಅಂಗದಾರ ಎಲ್ಲ ಕಟ್ಕೊತಾ ಇದ್ದಾರೆ. ನನ್ನ ಮಗಂತೂ ಸ್ವಲ್ಪ ಹೊತ್ತು ಕೂಡ ಇಟ್ಕೊಳ್ಳಿಲ್ಲ, ಅವನು ಕಿತ್ತಾಕ್ಬಿಟ್ಟ. ಅವನ ಕೈಗೆ ಏನು ಕೂಡ ಇಕ್ಕಟ್ಟು ಸಿಕ್ಕಿರಬಾರ್ದು. ಫಸ್ಟಿಗೆ ಇಷ್ಟಪಟ್ಟು ಕಟ್ಸ್ಕೊಂಡ, ಆಮೇಲೆ ತೆಗ್ದಾಕ್ಬಿಟ್ಟ ಅವನು. ಯಾವಾಗಲೂ ಆ ಥರ ಮಾಡ್ತಾ ಇರ್ತಾನೆ, ಖುಷಿಯಿಂದ ಕಟ್ಸ್ಕೊಂತಾನೆ. ಮತ್ತು ಅಲ್ಲೇ ಎಲ್ಲ ಹೂವು ಎಲ್ಲ ಕಿತ್ತಾಕ್ಬಿಟ್ಟ ಅವನು. ಚಿಕ್ಕ ಮಕ್ಕಳಲ್ವ, ಏನೋ ಅಷ್ಟೊಂದು ಗೊತ್ತಾಗೋದಿಲ್ಲ, ಇನ್ನು ಏನು ಮಾಡೋದಕ್ಕಾಗೋದಿಲ್ಲ. ಇವ್ರು ಬಂದು ನಮ್ಮ ಮೇಘನ, ನಮ್ಮ ಹೇಮಂತು, ನಮ್ಮ ಅಣ್ಣನ ಮಕ್ಕಳು, ಸ್ವಂತ ಅಣ್ಣ ಇದ್ದಾರಲ್ವ ಅಣ್ಣನ ಮಕ್ಕಳು, ಅವರೆಲ್ಲ ಅಲ್ಲೇ ಇರ್ತಾರೆ, ನಮ್ಮ ಮಾಮರ ಮನೆಯಲ್ಲೇ ಇದ್ದಾರೆ, ಅಲ್ಲೇ ಸ್ಕೂಲ್ಗೆ ಹೋಗ್ತಾ ಇರ್ತಾರೆ. ಇನ್ನು ಹಬ್ಬ ಇತ್ತಲ್ವ ಕರ್ಕೊಬಂದಿದ್ರು.
ಕರ್ಕೊಬಂದರೆ ಇವಾಗ ಅವ್ರನ್ನೂ ಕೂಡ ಕರ್ಕೊಂಡು ಬಂದು ಪೂಜೆ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು, ಕೆಲವ್ರು ನೋಡಿದ್ದೀರಾ, ಕೆಲವ್ರು ನೋಡಿಲ್ಲ. ನಮ್ಮ ಅಣ್ಣ ಅಂತ ಹೇಳ್ತಾ ಇರ್ತೀನಲ್ವ, ನಮ್ಮ ನಾಗೇಶಣ್ಣ ಅವ್ರ ಮಕ್ಕಳು ಇವರು. ಆಗಲೇ ಎಷ್ಟು ದೊಡ್ಡವರಾಗಿದ್ದಾರೆ. ಜಾಸ್ತಿ ಬರೋದಿಲ್ಲ, ಯಾವಾಗಾದರೂ ಒಂದು ಟೈಮ್ ಅಷ್ಟೇ. ಇವಾಗ ಬಂದು ಹೋದರೆ ಮತ್ತೆ ನೆಕ್ಸ್ಟ್ ಯುಗಾದಿಗೂ ಏನೋ ಬರ್ತಾರೆ, ಅಲ್ಲಿವರೆಗೂ ಬರೋದೇ ಇಲ್ಲ. ಏನಾದರೂ ಹಬ್ಬ, ಫಂಕ್ಷನ್ನು, ಮದುವೆ ಏನಾದರೂ ಇದ್ದರೆ ಮಾತ್ರ ಹಂಗೆ ಬಂದು ಹಂಗೆ ಹೋಗ್ಬಿಡ್ತಾರೆ. ಏನೋ ಊರಿಗೆ ಬರೋದು ಅಪರೂಪ, ಯಾವಾಗಾದರೂ ರಜೆ ಇದ್ದಾಗ ಮಾತ್ರ ಬರ್ತಾರೆ ಅಷ್ಟೇ. ರಜೆ ಇದ್ದಾಗ ಬಂದುಬಿಟ್ಟು ಒಂದು ವಾರ ಹಂಗೆ ಇದ್ಬಿಟ್ಟು ಹೋಗ್ತಾರೆ, ಜಾಸ್ತಿ ಕೂಡ ಇರೋದಿಲ್ಲ. ಇನ್ನು ಅಲ್ಲಿ ನಮ್ಮ ಅತ್ತೆ ಮಾವ ಅವರು ಕೂಡ ಬಿಟ್ಟಿರೋದಿಲ್ಲ. ಬಂದುಬಿಟ್ರಂತೂ ಯಾವಾಗಲೂ ಫೋನ್ ಮಾಡ್ತಾನೇ ಇರ್ತೀರ, ಯಾವಾಗ ಬರ್ತೀರ ಯಾವಾಗ ಬರ್ತೀರ ಅಂತ ಹೇಳ್ಬಿಟ್ಟು. ಇನ್ನು ಚಿಕ್ಕೋರಿಂದ ಅಲ್ಲೇ ಇದ್ದಾರಲ್ವ, ಇನ್ನು ಸುಮಾರು ಒಂದೆರಡು ವರ್ಷ ಮೂರು ವರ್ಷದಿಂದ ಇರೋ ಮಕ್ಕಳೇ ಅಲ್ಲಿಂದ ಅವಾಗಿಂದನೂ ಅಲ್ಲೇ ಇದ್ದಾರೆ. ಇನ್ನು ಹಾಗಾಗಿ ಅಲ್ಲೇ ಅಭ್ಯಾಸ ಆಗಿಬಿಟ್ಟಿದ್ದಾರೆ. ಎಲ್ಲ ಏನು ಬರ್ತಿರ್ತಾರೆ, ಒಂದು ವಾರ ಕೂಡ ಇರೋದಿಲ್ಲ ಸರಿಯಾಗಿ. ಒಂದು ಮೂರು ದಿನ ನಾಲ್ಕು ದಿನ ಇರ್ತಾರೆ, ಒಂದೊಂದು ಸತಿ ಹೋಗ್ಬಿಡ್ತಾರೆ. ಇನ್ನು ನಾವೇನಾದರೂ ಬಲವಂತ ಮಾಡಿ ಇಡ್ರಿ ಇರ್ರಿ ಇರ್ರಿ ಅಂದರೆ ಅಟ್ಲೀಸ್ಟ್ ಒಂದು ವಾರ ಇರ್ತಾರೆ ಅಷ್ಟೇ, ಮತ್ತೆ ಹೋಗ್ತಾರೆ ಊರಿಗೆ ವಾಪಸ್ಸು. ಇನ್ನು ನಮ್ಮ ಇವನು ಬಂದಿರಲಿಲ್ಲ, ನಮ್ಮ ಪುನೀತ್ ಬಂದಿರಲಿಲ್ಲ, ಪೂಜೆ ಒಂದು ಬಂದಿದ್ಲು. ಇನ್ನು ಪಾಪನ ಕರ್ಕೊಂಡು ಅದೆಲ್ಲ ತೊಗೊಂಬರೋದಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ಇನ್ನು ಅವನು ಅಲ್ಲೇ ಬಿಟ್ಟು ಬಂದಿದ್ಲು. ನಮ್ಮ ಕಲ್ಯಾಣ ಕೇಳ್ತಾ ಇದ್ದ, ಅಮ್ಮ ಕುನ್ನಿ ಕುನ್ನಿ ಅಂತೇಳ್ಬಿಟ್ಟು. ಇವನಿಗೆ ಪುನಿ ಅಂತ ಅನ್ನಕ್ಕೆ ಬರೋದಿಲ್ಲ, ಕುನ್ನಿ ಕುನ್ನಿ ಅಂತ ಇರ್ತಾನೆ. ಅಮ್ಮ ಕುನ್ನಿ ಬಂದಿಲ್ಲ, ಅಮ್ಮ ಕುನ್ನಿ ಬಂದಿಲ್ಲ ಅಂತ ಸುಮಾರು ಸರಿ ಕೇಳ್ತಾ ಇದ್ದ. ಇನ್ನು ಪೂಜೆ ಬಂದಿದ್ಲಲ್ವ, ಗೊತ್ತಿರುತ್ತೆ ಅವನಿಗೆ ಕುನ್ನಿ ಬರಬೇಕಿತ್ತು ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಬರಲಿಲ್ಲ ಅವನು. ಇನ್ನು ಪೂಜೆ ಕೂಡ ಆಯಿತು ಚಿಕ್ಕಮ್ಮರದೆಲ್ಲ ಕೂಡ. ಇನ್ನು ನಾನು ಕೂಡ ಇವಾಗ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಮಾಡ್ತಾರೆ ನಮ್ಮ ಹಳ್ಳಿ ಕಡೆ. ಇನ್ನು ನಾಗರ ಕಟ್ಟೆ ಇದ್ರಂತೂ ನಾ ಅಲ್ಲಿ ಕಟ್ಟೆ ಇರುತ್ತಲ್ವ, ಇನ್ನು ನಾಗರ ಇವಿರುತ್ತಲ್ವ, ಎಡೆ ಇರುತ್ತಲ್ಲ, ಅದಕ್ಕೆಲ್ಲ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಅಲ್ಲಿ ಹೂವು ಎಲ್ಲ ಮುಡಿಸ್ಬಿಟ್ಟು ಇನ್ನು ಅಲ್ಲಿ ಕೆಳಗಡೆ ಎಲ್ಲ ಪೂಜೆ ಮಾಡ್ತಾ ಇರ್ತಾರೆ. ಇಲ್ಲಿ ಬಂದು ಈ ಥರ ಉತ್ತಿರುತ್ತಲ್ಲ, ಈ ಥರ ಉತ್ತಿನೊಳದಕ್ಕೆ ಹಾಲೆಲ್ಲ ಬಿಟ್ಬಿಟ್ಟು ಪೂಜೆ ಮಾಡ್ತಾಯಿದ್ವಿ. ಇಲ್ಲಿ ನನ್ನ ಮಗ ನೋಡ್ತಾ ಇರ್ಬೋದು, ಎಡಗೈಗೆ ಪೂಜೆ ಮಾಡ್ತಾನೆ. ಎಲ್ಲರೂ ಬಲಗೈಗೆ ಪೂಜೆ ಮಾಡಿದ್ರೆ ನನ್ನ ಮಗ ಎಡಗೈಯಲ್ಲಿ ಪೂಜೆ ಮಾಡ್ತಾ ಇದ್ದಾನೆ. ಅವ್ರ ಅಜ್ಜಿ ಇಲ್ಲೇ ಆ ಉತ್ತಿಗೆ ಹಾಲು ಹಾಕ್ಸ್ಬಿಟ್ಟು ಇನ್ನು ತಂಬಿಟ್ಟ ಇತ್ತಲ್ವ, ಇಲ್ಲೇ ಒಂದು ಹೊತ್ತು ಬಿಡಿಸ್ಬಿಟ್ರು. ಇನ್ನು ಮನೆಗೆ ಬಂದ್ವಿ ಫ್ರೆಂಡ್ಸ್. ಇನ್ನು ಮನೆಗೆ ಬಂದ ತಕ್ಷಣ ಚಿಕ್ಕಪ್ಪರಿಗೆ ಎಲ್ರಿಗೂ ಕೂಡ ಊಟಕ್ಕೆ ಇಡ್ತಾ ಇತ್ತು ಚಿಕ್ಕಮ್ಮ. ನೋಡ್ತಾ ಇರ್ಬೋದು, ಈ ಥರ ಸಿಂಪಲಾಗಾಯ್ತು ಫ್ರೆಂಡ್ಸ್ ಇವತ್ತು ಪೂಜೆ ಎಲ್ಲ ಚೆನ್ನಾಗಾಯಿತು, ನೆಮ್ಮದಿಯಾಗಾಯಿತು. ಇನ್ನು ಕ ಕಡಲೆಕಾಳು ಮತ್ತು ಬಟಾಣಿ ಕಾಳು, ಬದನೆಕಾಯಿ, ಆಲೂಗೆಡ್ಡೆ ಎಲ್ಲ ಹಾಕ್ಬಿಟ್ಟು ಗಟ್ಟಿಯಾಗಿ ಸ್ವಲ್ಪ ಸಾಂಬಾರು, ಇನ್ನು ರೈಸು ಮತ್ತು ಪಾಯಸ ಇಷ್ಟೇ ಮಾಡಿದ್ದು ಇವತ್ತು, ಸಿಂಪಲಾಗಿರಲಿ ಅಂತ ಹೇಳ್ಬಿಟ್ಟು. ಇನ್ನು ಸಂಜೆಗೆ ಏನಾದರೂ ಸ್ವಲ್ಪ ಹಪ್ಪಳ ಏನಾದರೂ ಡೀಪ್ ಫ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಇಷ್ಟಕ್ಕೆ ಸ್ಟಾಪ್ ಮಾಡಿದ್ವಿ. ಆದರೂ ಟೈಮ್ ಆಗಿಬಿಟ್ಟಿತ್ತಲ್ಲ, ಅದಕ್ಕೆ ಸ್ವಲ್ಪ ಬೇಗ ಬೇಗ ಮಾಡ್ಕೊಂಡ್ವಿ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವ್ಲಾಗು ನಿಮಗೆ ಏನು ಅನ್ನಿಸ್ತು ಅನ್ನೋದು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ.